ಬೇರೆ ಆಗಿರ್ತವೆ. ಒಂದು ವಿಜ್ಞಾನದ ಸುತ್ತು, ಗಣಿತ ಸುತ್ತು, ಪ್ರಚಲಿತ ಘಟನೆಗಳು, ಚಿತ್ರಗಳನ್ನ ನೋಡಿ. ಸಾಹಿತ್ಯ ಐತೆ ಇದು.
ಪ್ರತಿ ಸುತ್ತಿನಲ್ಲಿ ಒಂದೊಂದು ಕ್ವಶನ್ಸ್ ಬರ್ತಾವ. ಫಸ್ಟ್ ಸುತ್ತ ಪ್ರಚಲಿತ ಘಟನೆಗಳು ಐತಿ, ಎರಡನೇದ ವಿಜ್ಞಾನದ ಸುತ್ತ ಐತಿ, ಮೂರನೇದ ಗಣಿತದ ಸುತ್ತ, ಆಮೇಲೆ ಚಿತ್ರಗಳನ್ನು ನೋಡಿ ಗುರುತಿಸುವುದು ಒಂದು ಸುತ್ತ, ಆಮೇಲೆ ಸಾಮಾನ್ಯ ಜ್ಞಾನದ ಒಂದು ಸುತ್ತ, ಲಾಸ್ಟ್ the mental ability ಅಂದ್ರೆ ಮಾನಸಿಕ ಸಾಮರ್ಥ್ಯದ ಒಂದು ಸುತ್ತ ಐತಿ. ಈ ಸುತ್ತುಗಳಲ್ಲಿ ವಿಜ್ಞಾನ ಮತ್ತು ಚಿತ್ರಗಳನ್ನು ನೋಡಿ ಗುರುತಿಸುವುದು ಇದು ನೇರ ಪ್ರಶ್ನೆಗಳು. ಇದಕ್ಕ ನಾವು ಟೈಮಿಂಗ್ ಇರಂಗಿಲ್ಲ, ನೀವು ಕೇಳಿದ ತಕ್ಷಣ ಆನ್ಸರ್ ಮಾಡ್ಬೇಕು.
ಕಣ್ಮುಚ್ಚು.
ನೀವು ಹೇಳಿಲ್ಲ ಅಂದ್ರೆ ಅದು ಕ್ವಶನ್ ಮುಂದಿನ ಟೀಮಿಗೆ ಪಾಸ್ ಆಗ್ತೈತಿ. ಉಳಿದಿದ್ ಯಾವ್ದು ರೌಂಡಿಗೆ ಪಾಸಿಗೆ ಅವಕಾಶ ಇಲ್ಲ. ಮತ್ತ ಪ್ರತಿಯೊಂದು ಕ್ವಶನ್ಗೂ ಎಷ್ಟ 30 ಸೆಕೆಂಡ್, ಉಳಿದಿದ್ದು ಎಲ್ಲಾ ರೌಂಡ್ಗಳಿಗೆ 30 ಸೆಕೆಂಡ್ಸ್ ಇದಿರ್ತೈತಿ, ಟೈಮ್ ಐತಿ. ಮೊದಲ ಪ್ರಶ್ನೆ ತಂಡ ಒಂದಕ್ಕೆ, 2024ರ ICC T20 cup ವಿಶ್ವಕಪ್ ಗೆದ್ದ ದೇಶ ಯಾವುದು?
ಸರಿಯಾದ.
ನೋಡೋಣ, ಸರಿಯಾದ ಉತ್ತರ ಭಾರತ.
ಅವ್ರಿಗೆ.
ತಂಡ ಎರಡಕ್ಕೆ ಪ್ರಶ್ನೆ, ಇತ್ತೀಚೆಗೆ ಶಕ್ತಿ ಯೋಜನೆಯನ್ನು ಯಾವ ರಾಜ್ಯ ಜಾರಿಗೆ ತಂದಿದೆ?
ಕರ್ನಾಟಕ.
ಕರ್ನಾಟಕ. ನೋಡೋಣ ಸರಿಯಾದ ಉತ್ತರ ಯಾವುದು ಅಂತ. ಮೂರಕ್ಕೆ, ಅಯೋಧ್ಯೆ ರಾಮ ಮಂದಿರವನ್ನು ಯಾವ ರಾಜ್ಯದಲ್ಲಿ ನಿರ್ಮಿಸಲಾಗಿದೆ?
ಉತ್ತರ ಪ್ರದೇಶ್.
ಉತ್ತರ ಪ್ರದೇಶ. ನೋಡೋಣ ಉತ್ತರ ಯಾವುದು ಸರಿಯಾಗಿದೆ ಅಂತ. ಪ್ರಶ್ನೆ, ಇತ್ತೀಚೆಗೆ ನಿಧನ ಹೊಂದಿದ MS Swaminathan ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ?
ವೈದ್ಯ.
ಹಸಿರು ಕ್ರಾಂತಿ.
ವೈದ್ಯ.
ಉತ್ತರ ಯಾವ್ದಂತ? ಪ್ರಶ್ನೆ ತಂಡ ಐದಕ್ಕೆ, ಇಸ್ರೋದ ಪ್ರಸ್ತುತ ಅಧ್ಯಕ್ಷರು ಯಾರು?
ಎಸ್ ಸೋಮನಾಥ್. ಎಸ್ ಸೋಮನಾಥ್.
ಸರಿಯಾದ ಉತ್ತರ ಯಾವ್ದಂತ? ಸರಿಯಾದ
ಈಗ ಒಂದನೇ ಸುತ್ತಿನ ಎಲ್ಲ ಸ್ಕೋರ್ಗಳನ್ನ ನೋಡೋಣ. ತಂಡ 1 10 ಅಂಕ, ಚಪ್ಪಾಳೆ ತಟ್ಟಿ. ತಂಡ 2 10 ಅಂಕ. ತಂಡ 3 10 ಅಂಕ. ತಂಡ 4 0 ಅಂಕಗಳು. ತಂಡ 5 10 ಅಂಕ.
ಪ್ರಶ್ನೆಗಳು ಅದಾವ, ಇದಕ್ಕ ಆಯ್ಕೆಗಳು ಇರೋದಿಲ್ಲ. ನೀವು ಪ್ರಶ್ನೆ ಕೇಳಿದ ತಕ್ಷಣ ಆನ್ಸರ್ ಮಾಡ್ಬೇಕು. ಇವ್ರಿಗೆ ಈ ಟೀಮಿಗೆ ಆನ್ಸರ್ ಬರ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೀಮ್ ದಾರಿಗೆ ಅದು ಕ್ವಶನ್ ಪಾಸ್ ಹಾಕೋತ್ ಹೋಗ್ತೈತಿ.
ನಾವ್ ಹಂಗ ಪಾಸ್ ಅಂದ ಕೂಡಲೇ ಬಿಡ್ಬೇಕು.
ಹಂಗ 4 5 ಹಿಂಗ ಕ್ವಶನ್ ಪಾಸ್ ಹಾಕೋತ್ ಬರ್ತೈತಿ.
ಸ್ಟಾರ್ಟ್ ಮಾಡ್ತೀವಿ ಸರ್.
ಮೊದಲನೇ ಪ್ರಶ್ನೆ ಐದನೇ ತಂಡಕ್ಕೆ,
ಇವರು
ಮನುಷ್ಯನ ಶರೀರದ ಅತಿ ದೊಡ್ಡ ಗ್ರಂಥಿ ಯಾವುದು?
ಯಕೃತ್ ಗ್ರಂಥಿ.
ಅಷ್ಟೇ ನಾ ಹೇಳು. ಸರಿ ಇಲ್ರಿ.
ನೋಡೋಣ ಸರಿಯಾದ ಉತ್ತರ ಯಾವ್ದು ಐತೆ ಅಂತ.
ನೆಕ್ಸ್ಟ್ ಕ್ವಶನ್.
ನಾಲ್ಕನೇ ತಂಡಕ್ಕೆ ಪ್ರಪಂಚದ ಅತಿ ದೊಡ್ಡ ಜೀವಕೋಶ ಯಾವುದು?
ಪ್ರಪಂಚದ ಅತಿ ದೊಡ್ಡ ಜೀವಕೋಶ ಯಾವುದು?
ಟೈಮ್ ಇಲ್ಲ, ಬೇಗ ಹೇಳ್ಬೇಕು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಕ್ವಶನ್ ಪಾಸ್ ಆಗ್ತೈತಿ. ಗೊತ್ತಿಲ್ಲ?
ಪಾಸ್.
ಪಾಸ್.
ಉಷ್ಟ್ರ ಪಕ್ಷಿಯ ಮೊಟ್ಟೆ.
ಉಷ್ಟ್ರ ಪಕ್ಷಿಯ ಮೊಟ್ಟೆ. ನೋಡೋಣ ಹಂಗಾದ್ರೆ ಉತ್ತರ ಯಾವ್ದಿದೆ ಅಂತ. ಕರೆಕ್ಟ್. ಉಷ್ಟ್ರ ಪಕ್ಷಿಗೆ ಇಂಗ್ಲಿಷ್ ನಲ್ಲಿ ಆಸ್ಟ್ರಿಚ್ ಅಂತ ಹೇಳಿ ಕರೆಯುತ್ತಾರೆ.
ಇವರಿಗೆ
ತಂಡ ಮೂರಕ್ಕೆ.
ಫಾಸ್ಟ್ ಆಗಿರ್ಬೇಕು.
ಪರಿಚಲನೆಯನ್ನು ಕಂಡುಹಿಡಿದವರು ಯಾರು?
William Harvey.
William Harvey. ಸರಿಯಾದ ಉತ್ತರ.
ಸರಿಯಾದ.
ಪ್ರಶ್ನೆ ತಂಡ ಹೇಳ್ಬೇಕು. ರೋಜರ್ ಬೇಕನ್. ನೋಡೋಣ ಉತ್ತರ ಯಾವ್ದಂತ.
ಆನ್ಸರ್ ತಗೊಂಡಿಲ್ಲ. ರೋಜರ್ ಬೇಕಾ ಅದ ಬಂದಿಲ್ಲ
ತಂಡ ಮೊಸರಿನಲ್ಲಿರುವ ಆಮ್ಲ ಯಾವುದು? ಯಾವುದು? ಲ್ಯಾಕ್ಟೋಬ್ಯಾಸಿಲಸ್. ಅದು ಬ್ಯಾಕ್ಟೀರಿಯಾ ಆಯ್ತು.
ನಿಮಗೆ.
Yeast pass.
Citric ಆಮ್ಲ.
ಪಾಸ್.
ಲ್ಯಾಕ್ಟಿಕ್ ಆಮ್ಲ.
ಲ್ಯಾಕ್ಟಿಕ್ ಆಮ್ಲ. ನೋಡೋಣ ಸರಿಯಾದ ಉತ್ತರ ಯಾವ್ದಂತ.
ಲ್ಯಾಕ್ಟಿಕ್.
ಮೂರನೇ ಸುತ್ತು ಗಣಿತದ ಸುತ್ತು. ಮೊದಲ ಪ್ರಶ್ನೆ ಮೊದಲ ತಂಡಕ್ಕೆ.
ಕೆಡವಿರಪ್ಪ.
ಸ್ಟಾರ್ಟ್ ಮಾಡೋಣ.
ಅಂಕಿಅಂಶಗಳನ್ನು ವೃತ್ತದ ಭಾಗಗಳಲ್ಲಿ ತೋರಿಸುವ ನಕ್ಷೆ ಯಾವುದು? ಪೈ ನಕ್ಷೆ. ಸರಿಯಾದ ಉತ್ತರವನ್ನು ನೋಡೋಣ.
ಓಕೆ, ಸರಿಯಾದ.
ಪುನರಾವರ್ತಿತ ಸಂಕಲನ ಕ್ರಿಯೆಯ ಸಂಕ್ಷಿಪ್ತ ರೂಪ ಯಾವುದು? ಆಪ್ಷನ್ ಎ ಭಾಗಾಕಾರ, ಆಪ್ಷನ್ ಬಿ ಗುಣಾಕಾರ, ಆಪ್ಷನ್ ಸಿ ಸಂಕಲನ, ಆಪ್ಷನ್ ಡಿ ವ್ಯವಕಲನ.
ಗುಣಾಕಾರ.
ಗುಣಾಕಾರ. ನೋಡೋಣ ಯಾವುದು ಸರಿಯಾಗಿದೆ ಅಂತ. ನೆಕ್ಸ್ಟ್ ತಂಡ ಮೂರಕ್ಕೆ.
ಸಂಸ್ಕೃತದಲ್ಲಿ
ಸಂಸ್ಕೃತದಲ್ಲಿರುವ ಲೀಲಾವತಿ ಗ್ರಂಥದ ಕರ್ತೃ ಯಾರು?
ಆರ್ಯಭಟ.
ಆರ್ಯಭಟ. ನೋಡೋಣ ಯಾವುದು ಸರಿಯಾಗಿದೆ ಅಂತ.
ತಪ್ಪಾದ ಉತ್ತರ ಭಾಸ್ಕರಾಚಾರ್ಯ.
ತಪ್ಪಾದ ಉತ್ತರ. ಸರಿಯಾದ ಉತ್ತರ ಭಾಸ್ಕರಾಚಾರ್ಯ.
ನೆಕ್ಸ್ಟ್
ತಂಡ ಚತುರ್ಭುಜದ ಎಲ್ಲ 360 ಡಿಗ್ರಿ.
ಹೇಳು.
ನೋಡೋಣ ಯಾವುದು ಸರಿಯಾಗಿದೆ ಅಂತ.
ಸರಿಯಾದ ಉತ್ತರ ಲಾಸ್ಟ್ ತಂಡಕ್ಕೆ.
125. 125. ನೋಡೋಣ ಯಾವುದು ಸರಿಯಾದ ಉತ್ತರ ಅಂತ.
ಸರಿ.
ನಾಲ್ಕನೇ ಸುತ್ತು ಸಾಮಾನ್ಯ ಜ್ಞಾನ. ಈ ಸುತ್ತಿನಲ್ಲಿ ಪ್ರತಿಯೊಂದು ಟೀಮಿಗೆ ಎರಡೆರಡು ಕ್ವಶನ್ಸ್ ಬರ್ತಾವು. ಪಾಸಿಗೆ ಅವಕಾಶ ಇಲ್ಲ. ನೇರವಾದ ಪ್ರಶ್ನೆಗಳು, ಬಹು ಆಯ್ಕೆಯ ಪ್ರಶ್ನೆ ಇರ್ತಾವು. 30 ಸೆಕೆಂಡ್ ಆನ್ಸರ್ ಮಾಡ್ಬೇಕು.
ಎರಡು ರೌಂಡ್.
ಮೊದಲ ಪ್ರಶ್ನೆ ತಂಡ 5ಕ್ಕೆ. ಸುವಾಸಿತ ಸಾಂಬಾರುಗಳ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ? ಏಲಕ್ಕಿ. ನೋಡೋಣ ಯಾವುದು ಸರಿಯಾದ ಉತ್ತರ ಅಂತ. ಭಾರತವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂದು ವಿಂಗಡಿಸುವ ನದಿ ಯಾವುದು?
ನರ್ಮದಾ ನದಿ.
ನರ್ಮದಾ ನದಿ. ನೋಡೋಣ ಯಾವುದು ಸರಿಯಾಗಿದೆ ಅಂತ.
ಸರಿಯಾದ
ಮಾನವ ಕಂಪ್ಯೂಟರ್ ಎಂದು ಪ್ರಸಿದ್ಧವಾಗಿರುವ ಮಹಿಳೆ ಯಾರು?
ಸರ್, ಆಮೇಲೆ ಮಾಡ್ರಿ.
ಆಪ್ಷನ್ 2.
ವಿಜಯಲಕ್ಷ್ಮಿ ಪಂಡಿತ.
ಇರ್ಲಿ ಸರ್, ಅವ್ರದ್ದು ಆಪ್ಷನ್ ತಗೋತೀನಿ. ನೀವು ಹೇಳ್ರಿ ನೀವು.
ವಿಜಯಲಕ್ಷ್ಮಿ ಪಂಡಿತ್.
ವಿಜಯಲಕ್ಷ್ಮಿ ಪಂಡಿತ್. ನೋಡೋಣ ಸರಿಯಾದ ಉತ್ತರ ಯಾವ್ದಂತ. ತಪ್ಪಾದ ಉತ್ತರ. ಸರಿಯಾದ ಉತ್ತರ ಶಕುಂತಲಾ ದೇವಿ.
ಅವ್ರ.
ಸೂರ್ಯ ನಮಸ್ಕಾರದಲ್ಲಿ ಎಷ್ಟು ಆಸನಗಳಿವೆ?
12 ಆಸನಗಳು.
12. ಸರಿಯಾದ ಉತ್ತರ ಯಾವ್ದಂತ ನೋಡೋಣ. 12.
ಮುಂದಿನ ಪ್ರಶ್ನೆ ತಂಡ 1ಕ್ಕೆ. Kuchipudi, option C Bharatanatyam, option D Kathakali. Dollu Kunitha. ಸರಿಯಾದ ಉತ್ತರ ಡೊಳ್ಳು ಕುಣಿತ.
ಸರ್, ಆನ್ಸರ್ ಕ್ಲಿಕ್ ಮಾಡಿ.
ಸುತ್ತಿನ ಮೊದಲ ಪ್ರಶ್ನೆ ತಂಡ 1ಕ್ಕೆ. ಉಭಯ ಚಕ್ರವರ್ತಿ ಬಿರುದು ಹೊಂದಿದ ಕವಿ ಯಾರು? ಪೊನ್ನ. ನೋಡೋಣ ಸರಿಯಾದ ಉತ್ತರ ಯಾವುದಂತ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆಯನ್ನು ಬರೆದವರು ಯಾರು?
ಹುಯಿಲ್ಗೋಳ್ ನಾರಾಯಣ.
ಹುಯಿಲ್ಗೋಳ್ ನಾರಾಯಣರಾವ್. ನೋಡೋಣ ಸರಿಯಾದ ಉತ್ತರ ಯಾವುದಂತ. ಭಾರತದ ವಜ್ರದ ನಗರ ಎಂದು ಯಾವುದನ್ನು ಕರೆಯುತ್ತಾರೆ? ಕಾನ್ಪುರ್. ನೋಡೋಣ ಯಾವುದು ಸರಿಯಾಗಿದೆ ಅಂತ. ಸೂರತ್ ಸರಿಯಾದ ಉತ್ತರ.
ನೆಕ್ಸ್ಟ್.
ಮುಂದಿನ ಪ್ರಶ್ನೆ ತಂಡ 4ಕ್ಕೆ. ನಾವು ಹಾಡುವ ರಾಷ್ಟ್ರಗೀತೆಯಲ್ಲಿ ಎಷ್ಟು ಸಾಲುಗಳಿವೆ?
15 ಸಾಲುಗಳು.
15. ನೋಡೋಣ ಯಾವುದು ಸರಿಯಾಗಿದೆ ಅಂತ. ತಪ್ಪಾದ ಉತ್ತರ. ಸರಿಯಾದ ಉತ್ತರ 13 ಸಾಲು.
Next last.
ಜಪಾನಿನ ಕರೆನ್ಸಿ ಯಾವುದು?
ನಿಮ್ಗ ಅವೇನ
ಯೂರೋ.
ಇವರು
ನೋಡೋಣ ಸರಿಯಾದ ಉತ್ತರ ಯಾವುದಂತ.
ಎಣ್ಣ ಮೊನ್ನೆ ಹೇಳಿದೆ
ಸ್ಕೋರ್ ಕಾರ್ಡ್ ನೋಡೋಣ. ತಂಡ ಒಂದಕ್ಕೆ 40 ಅಂಕಗಳು. ಎರಡನೇ ಸುತ್ತಿನ ಮುಕ್ತಾಯದ ಸ್ಕೋರ್ ಅಂಕಗಳನ್ನು ನೋಡೋಣ. ತಂಡ 1ಕ್ಕೆ 40 ಅಂಕಗಳು. ತಂಡ 2ಕ್ಕೆ 50 ಅಂಕಗಳು. ತಂಡ 3 20 ಅಂಕಗಳು. ತಂಡ 4 20 ಅಂಕಗಳು. ತಂಡ 5ಕ್ಕೆ 40 ಅಂಕಗಳು. ಎರಡನೇ ಸುತ್ತಿನ ಮುಕ್ತಾಯಕ್ಕೆ 2 ಅಂಕಗಳು ಸಮನಾಗಿವೆ. 2 ತಂಡಗಳ ಅಂಕಗಳು ಸಮನಾಗಿವೆ. ತಂಡ 3 ಮತ್ತು ತಂಡ 4. 1 5 ಅಲ್ರಿ.
ಅವು ಎಷ್ಟು?
ನಾಲ್ಕನೇ ಸುತ್ತಿನ ಮುಕ್ತಾಯಕ್ಕೆ ತಂಡ 2 50 ಅಂಕಗಳನ್ನು ಪಡೆದುಕೊಂಡು 10 ಅಂಕಗಳಿಂದ ಮುನ್ನಡೆಯಲಿದೆ.
ಹಾಂ.
ಸುತ್ತು ಚಿತ್ರ ನೋಡಿ ಗುರುತಿಸಿ. ಇದ್ರೊಳಗ ಏನು ಆಪ್ಷನ್ ಇರಂಗಿಲ್ಲ, ಚಿತ್ರ ನೋಡಿದ ತಕ್ಷಣ ಆನ್ಸರ್ ಮಾಡಬೇಕು, ಪಾಸಿಗೆ ಅವಕಾಶ ಇರಂಗಿಲ್ಲ.
ನಿಮ್ಮ
ಚಿತ್ರ ಈ ಚಿತ್ರದಲ್ಲಿರುವ ವ್ಯಕ್ತಿಯನ್ನ ಗುರುತಿಸಿ.
ಮಾತಾಡೋಂಗಿಲ್ಲ ಯಾರು.
ಬೇಗ ಹೇಳ್ಬೇಕ.
ಪಟ್ಟ ಹೇಳ್ರಿ.
ಗೊತ್ತಿಲ್ಲ?
ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ರಿ.
ಮಾತಾಡ್ಬೇಡ್ರಿ. ಹಾಂ. ಹಾಂ.
ಸುಧಾಮೂರ್ತಿ ಸರಿಯಾದ ಉತ್ತರ. ರಾಂಗ್. ಸುಧಾಮೂರ್ತಿ ಯಾರಿಗೂ ಗೊತ್ತಿಲ್ಲ ಅಂದ್ರೆ ಹೆಂಗ್? ನೀವು ಮಾತು
ಸ್ಮಾರಕವನ್ನು ಗುರುತಿಸಿ. ಇದು ಯಾವ ಸ್ಮಾರಕ ಅಂತ ಹೇಳಿ.
ಇದು ಯಾವ ಸ್ಮಾರಕ? ನಿಮ್ ಮಗ ಯಾಕ್ ಬಿಡ್ತಾನೆ ಇವಾಗ?
ಆನ್ಸರ್.
ಇಬ್ರಾಹಿಂ ರೋಜಾ ಸರಿಯಾದ.
ಕೆಳಗಡೆ ಆನ್ಸರ್. ಓಕೆ.
ಈ ಕೆಳಗಿನ ಸಂಗೀತ ವಾದ್ಯವನ್ನ ಗುರುತಿಸಿ.
ವೀಣೆ. ಇನ್ನೊಂದು ಅರ್ಥ ಹೇಳ್ತೀಯಾ?
ಏನು ಬರುತ್ತೆ ಹೋಗಿ.
ಸರಿಯಾದ ಯಾವ್ದು ಅನ್ನೋದು? ಸಿತಾರ ಅಥವಾ ವೀಣೆ.
ಇಲ್ಲಿರುವ ಚಿತ್ರವನ್ನ ಗುರುತಿಸಿ. ಸೂಕ್ಷ್ಮದರ್ಶಕ.
ಇಂಗ್ಲಿಷ್ನಾಗ ಏನಂತಾರ?
ಇದು ಯಾವ ಕ್ರೀಡೆ? ಹಾಕಿ. ನೋಡೋಣ ಉತ್ತರ.
ಐದನೇ ಸುತ್ತಿನಲ್ಲಿ ಪ್ರತಿ ತಂಡದ ಅಂಕ. ತಂಡ 1 50 ಅಂಕಗಳು, ತಂಡ 2 60 ಅಂಕಗಳು, ತಂಡ 3 40 ಅಂಕಗಳು, ತಂಡ 4 20 ಅಂಕಗಳು, ತಂಡ 5 40 ಅಂಕಗಳು.
ಯಾವ?
ಈ ಸುತ್ತಿನಲ್ಲಿ ತಂಡ 2. ಈ ಕ್ವಿಜ್ನಲ್ಲಿ ಈಗ ಪ್ರಥಮ, ದ್ವಿತೀಯ, ತೃತೀಯ ಯಾರು ಬಂದಾರಂತ ನೋಡೋಣ. ಎರಡನೇ ತಂಡ 60 ಅಂಕಗಳಿಂದ ಪ್ರಥಮ ಸ್ಥಾನ ಬಂದಿದೆ.
ಎಲ್ಲಿ? ಓಕೆ, ನೆಕ್ಸ್ಟ್.
ಎರಡನೇ ಸ್ಥಾನ ಪಡೆದ ತಂಡ ಒಂದನೇ ತಂಡ 60 ಅಂಕಗಳಿಂದ ಎರಡನೇ ಸ್ಥಾನವನ್ನು ಪಡೆದಿದೆ.
ಅಂಕ.
ಸ್ಥಾನದಲ್ಲಿ ತಂಡ 3 ಮತ್ತು.
ನೀವು ಒಂದೆರಡು ನಿಮಿಷ ಕ್ವಿಜ್ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ಬಹಳಷ್ಟು ನಾವು ಹೆಂಗ್ ಮಾಡ್ತಿದೀವಿ ಪ್ರಶ್ನೆಗಳನ್ನ ಅಲ್ಲೇ.